ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವಾಗ Dharmasthala ದಿಂದ ಟುವರ್ಡ್ಸ್ ನಮ್ಮ ಪಯಣ soutadka Mahaganapati ದೇವಸ್ಥಾನದ ಕಡೆ. ಸೊ ಆ್ಯಕ್ಚುಲಿ ಇದು ಸುಬ್ರಹ್ಮಣ್ಯ ಹೋಗೋ ರೂಟಸು ಹೋಗ್ಬೋದು, ಮತ್ತು ಇಲ್ಲಿ ಸಾಕೇತ ಇದಿದೆಯಲ್ಲ ಹೋಮ್ ಸ್ಟೇ ಥರ, ಸೊ ಅಲ್ಲಿಂದ ಈ ಕಡೆ ಬೇಕಾದರೂ ಹೋಗ್ಬೋದು ಸೌತಡ್ಕಾಗೆ. ಬಟ್ ಈ ರೂಟ್ನ ನಾನು ಎರಡು ಸತಿ ಹೋಗಿದ್ದೀನಿ, ತುಂಬ ಚೆನ್ನಾಗಿದೆ ಈ ರೂಟ್ ಆ್ಯಕ್ಚುಲಿ. ಸೊ ಬನ್ನಿ ಹೋಗೋಣ. ನದಿ ನೋಡಿ, ಫುಲ್ಲು ನೀರಿದೆ. ಇನ್ನು ಈ ಥರ ಇನ್ನೂ ಒಂದು ಬ್ರಿಡ್ಜ್ ಸಿಗುತ್ತೋ? ಏನು ಕ್ಲಿಯರ್ ಆಗಿದೆ ನೋಡು ನೀರು.
ಇಲ್ಲಿಂದ ಆರಾಮಾಗಿ ಡೈ ಹೊಡಿಬೋದು, ಏನಾಗಲ್ಲ.
ಹಾಂ ಅಷ್ಟೇ. ಆಮೇಲೆ ಏಯ್ ಒಂದೊಂದು ಸತಿ ಏನು ಫೋರ್ಸ್ ಇರುತ್ತೆ ಗೊತ್ತಾ ಇದು. ಮಗ ಒಂಚೂರು ಇಳಿ.
ಆಳ ಇಲ್ಲ.
ಎಷ್ಟು ಡೀಪ್ ಇದೆ ನೋಡಿ. ಆ್ಯಕ್ಚುಲಿ ಡೀಪ್ ಇಲ್ಲ ಅಂತ ಅನಿಸುತ್ತೆ, ಬಟ್ ಸಿಕ್ಕಾಪಟ್ಟೆ ಡೀಪ್ ಇರುತ್ತೆ. ಇನ್ನೊಂದು ಇದು ಹರಿಯೋ ನದಿ, ಸಿಕ್ಕಾಪಟ್ಟೆ ಡೇಂಜರು. ಬೈ ಮಿಸ್ ಆಗಿ ಏನಾದ್ರು ಬಿದ್ದರೆ ಅಷ್ಟೇ, ಕೊಚ್ಕೊಂಡು ಹೋಗ್ಬಿಡ್ತಾರೆ. ಸಖತ್ತಾಗಿದೆ ಅಲ್ಲ ಈ ರೂಟು. ಆ ರೂಟಲ್ಲಿ ಹೋದರೆ ಇದು ಸಿಗಲ್ಲ, ಈ ರೂಟಲ್ಲಿ ಹೋದರೆ ಇನ್ನೂ ಒಂದು ಬಿಟ್ಟು ಸಿಗುತ್ತೆ ಕಣೋ. ನೋಡಿ ಏನು ಸಖತ್ತಾಗಿದೆ ರೋಡ್ ಅಂತ ಇದು. ಬೈಕ್ಗಳಿಗೆ ಈ ಥರ ರೋಡು ಬೆಸ್ಟು ಆ್ಯಕ್ಚುಲಿ. ಟೈಮ್ ಬಂದು ಒಂಬತ್ತುವರೆ ಆಗಿದೆ. ನಾವು ಬೆಳಗ್ಗೆನೂ ಮತ್ತೆ ದರ್ಶನಕ್ಕೆ ಹೋಗಿದ್ವಿ, ದೇವ್ರ ದರ್ಶನಕ್ಕೆ. ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಟುವರ್ಡ್ಸ್ ಸೌತಡ್ಕ. ಫುಲ್ಲು ಕೂಲಾಗಿದೆ ಗುರು. ಆ್ಯಕ್ಚುಲಿ ಇಲ್ಲಿ ಸಿಕ್ಕಾಪಟ್ಟೆ ಹ್ಯೂಮಿಡಿಟಿ, ಗಾಡಿ ಓಡಿಸ್ತಾ ಇದ್ದರೆ ಆ ಒಂದು ಗಾಳಿಗೆ ಹ್ಯೂಮಿಡ್ ಫೀಲ್ ಆಗಲ್ಲ. ನೀವು ಈ ಕಡೆ ಎಲ್ಲ ನೋಡ್ತಾ ಇರ್ಬೋದು, ಫುಲ್ಲು ಕ್ಯಾಶ್ಯೂ ಮರಗಳು, ಗೋಡಂಬಿ ಗೋಡಂಬಿ ಪ್ಲಾಂಟೇಶನ್ಸ್ ಇದೆಲ್ಲಾನು. ಸೊ ಫೈನಲಿ soutadka Mahaganapati ದೇವಸ್ಥಾನಕ್ಕೆ ಬಂದ್ವಿ. ಇವಾಗ soutadka Mahaganapati ದೇವಸ್ಥಾನನ ನೋಡಿಕೊಂಡು ಟುವರ್ಡ್ಸ್ ಸುಬ್ರಹ್ಮಣ್ಯ ಕಡೆ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ಬರೀ ಫುಲ್ ಜಾರ್ ಸೋಡಾಗಳ ಅಂಗಡಿ. ಆ್ಯಕ್ಚುಲಿ ನೆನ್ನೆ ಬರಬೇಕಾದ್ರೆ ಟೇಸ್ಟ್ ಮಾಡಿದ್ವಿ. ಸೊ ಇವಾಗ ಸುಬ್ರಹ್ಮಣ್ಯ ಕಡೆ ಹೋಗಿ ದರ್ಶನ ಮಾಡಿಕೊಂಡು ನಾವು ರಿಟರ್ನ್ Bengaluru ಕಡೆ ಹೊರಡಬೇಕು. ಸೊ ಟೈಮ್ ಬಂದು ಆಗಲೇ ಹತ್ತುವರೆ ಆಗ್ತಾ ಬಂತು. ಇನ್ನು ಇಲ್ಲಿಂದ ಅಟ್ಲೀಸ್ಟ್ ಒನ್ ಅವರ್ ಅಂತೂ ಬೇಕು ಸುಬ್ರಹ್ಮಣ್ಯಗೆ. ನೋಡೋಣ ಹೇಗಾಗುತ್ತೆ ಅಂತ. ಆ್ಯಕ್ಚುಲಿ ಇವತ್ತೇ Bengaluru ಗೆ ಬೇರೆ ಹೋಗ್ಬೇಕು ನಾವು, ಲೇಟ್ ಮಾಡ್ಕೊಂಡು ಹೋಗೋದು ಬೇಡ ಅಂತ. ಅಣ್ಣ ಒಂದು ನಿಮಿಷ ಇರೋಣ. ಬೇಡ ಬೇಡ ಅಣ್ಣ, ಕುಡಿದ್ವಿ.
ಅಬ್ಬಾ, ಏನು ಪೀಸ್ ಆಗಿದೆ ಗುರು ರೋಡ್ ಇದು. ಈ ಥರ ಇದ್ಬಿಟ್ರೆ ಫಾರೆಸ್ಟ್ ರೋಡು ಒಂದು ದಿನಕ್ಕೆ ಸಾವಿರ ಕಿಲೋಮೀಟ್ರ್ ಬೇಕಾದರೂ ಆರಾಮಾಗಿ ಕೂತ್ಕೊಂಡು ಹೊಡಿಬೋದು. ಏನಿಲ್ಲ, ಕ್ರೂಸ್ ಕಂಟ್ರೋಲ್ದೊಂದು ಬರುತ್ತೆ ಗೊತ್ತಾ, ಇದಕ್ಕೆ ತೊಗೊಂಬಿಟ್ರೆ ಸಾಕು, ಆರಾಮಾಗಿ ಒಂದು ಸಿಕ್ಸ್ಟಿ ಏಯ್ಟಿಲಿ ಕ್ರೂಸ್ ಮಾಡ್ಬೋದು. ಫಾರೆಸ್ಟ್ ಸೌಂಡ್ ಏನು ಪೀಸ್ ಆಗಿದೆ ಗೊತ್ತಾ, ಅದೇನೋ ಹುಳಗಳು ಕ್ರಿಕೆಟ್ ಸೌಂಡು ವೀ ಅಂತ ಇರುತ್ತೆ ಯಾವಾಗ್ಲೂ. Oh my god, oh my god, ಏನು ಡೆನ್ಸ್ ಆಗಿದೆ ನೋಡಿ ಫಾರೆಸ್ಟ್. ಸುಬ್ರಹ್ಮಣ್ಯ ಇನ್ನ ತರ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ನೋಡಿ ಎದುರುಗಡೆ ಯಾವ ಥರ ಕಾಣುತ್ತೆ ಅಂತ. ಏನು ಸೈಜಲ್ಲಿ ಇದಾವೆ ಗುರು ಒಂದೊಂದು ಗುಡ್ಡಗಳು. ಯಪ್ಪ, ಮೈಟಿ ವೆಸ್ಟರ್ನ್ ಘಾಟ್ಸ್. ಸೊ ಗುಂಡಿ ಹತ್ರ ಬಂದ್ವಿ. ಇಲ್ಲಿಂದ ಟುವರ್ಡ್ಸ್ ರೈಟ್ ಸುಬ್ರಹ್ಮಣ್ಯ. ಸ್ಟ್ರೈಟ್ ಹೋದ್ರೆ ಹಾಸನ್, ಸಕಲೇಶ್ಪುರ, ನಮ್ಮ ಬೆಂಗಳೂರು. ಎಲ್ಲಿ ಚಂದನ ವೆಯ್ಟ್ ಮಾಡ್ಬೇಕಲ್ಲ. ಏನೇ ಹೇಳಿ Dharmasthala ಟು ಸುಬ್ರಹ್ಮಣ್ಯ ರೋಡ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ರೋಡ್ ಗುರು ಇದು. ಎಷ್ಟು ಬಿಸಿಲಿದೆ ಆದ್ರೂ ನೋಡಿ, ಬಿಸಿಲು ರೋಡ್ ಮೇಲೆ ಬೀಳ್ತಾನೆ ಇಲ್ಲ, ಅಷ್ಟು ಉದ್ದ ಇದಾವೆ ಮರಗಳು. ಆಹಾ, ತಂಪಾಗಿದೆ ಗುರು, ಫುಲ್ಲು ಕೂಲ್ ಬ್ರೀಸು. ಯಾಕೋ ನಿಲ್ಲಿಸ್ಬಿಟ್ಟವ್ರೆ ಫೋಟೋಗೆ ಫೋಟೋಗೆ. ಹೆಂಗಿದೆ ನೋಡಿ, ಫೋಟೋ ಶೂಟ್ ಮಾಡ್ತವ್ರೆ. ಯಾವ್ದನ ಗಾಡಿ ಬರಬೇಕು, ಮಕ್ಕುಗಿತಾರೆ ಎಲ್ಲರಿಗೂ ಸರಿಯಾಗಿ. ನೋಡಿ, ಇದೇ ಕುಮಾರಧಾರಾ ನದಿ, ಕುಮಾರ ಪರ್ವತದಿಂದ ಹರ್ಕೊಂಡು ಬರುತ್ತೆ. ಅಲ್ಲಿ ಕಾಣಿಸ್ತಾ ಇರೋದೆಲ್ಲ ಕುಮಾರ ಪರ್ವತ ರೇಂಜೇನೆ, ಶೇಷ ಪರ್ವತ ಹಿಂದೆನೆ ಕುಮಾರ ಪರ್ವತ. ಸೊ ಇವಾಗ ನಾವು ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಹೋಗ್ತೀವಿ, ಕುಮಾರ ಪರ್ವತ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ. ಅಲ್ಲಿ ಕೊರಗಜ್ಜನ ಒಂದು ದೇವಸ್ಥಾನ ಇದೆ, ಅದನ್ನ ನೋಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ.
ಸೊ ನೋಡಿ, ಇದೇನೆ ಸ್ವಾಮಿ ಕೊರಗಜ್ಜನ ದೇವಸ್ಥಾನ ಮತ್ತು ಮುಗರ್ಕೇಳ್ ದೈವಗಳ ದೇವಸ್ಥಾನ. ಸೊ ಇಲ್ಲಿ ಕಾಣಿಸ್ತಾ ಇರೋದೇನೆ ಕುಮಾರ ಪರ್ವತ ಸ್ಟಾರ್ಟಿಂಗ್ ಪಾಯಿಂಟ್. ಇದ್ರ ಮೇಲೆ ಒಂದು ಸಪ್ರೇಟ್ ವಿಡಿಯೋನೇ ಇದೆ, ಹೋದ ವರ್ಷ ಬಂದಾಗ ಮಾಡಿದ್ದು. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಬನ್ನಿ, ಇಲ್ಲಿ ಆ್ಯಕ್ಚುಲಿ ಲಾಕ್ ಮಾಡಿದ್ದಾರೆ, ದೇವ್ರ ದರ್ಶನ ಮಾಡಿಕೊಂಡು ಸುಬ್ರಹ್ಮಣ್ಯ ಕಡೆ ಹೋಗೋಣ. ಇವಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಕಡೆ ನೋಡಿ ಹೆಂಗಿದೆ ಇದು ಫಾರೆಸ್ಟು, ಫುಲ್ ಡೆನ್ಸ್ ಫಾರೆಸ್ಟ್. ನಾವು ಆ್ಯಕ್ಚುಲಿ ಟ್ರೆಕ್ಕಿಂಗ್ ಮಾಡಿದ್ವಿ ಕುಮಾರ ಪರ್ವತ ಈ ಸೈಡ್ ಹಸಿ, ಸಿಕ್ಕಾಪಟ್ಟೆ ಟಫ್ ಗುರು ಈ ಕಡೆ ಸತ್ತೋದಕ್ಕೆ. ಕುಮಾರಧಾರ ನದಿ ನೋಡಿ, ಅಲ್ಲಿ ನೋಡ್ಬೋದು ಫುಲ್ಲು ವೆಸ್ಟರ್ನ್ ಘಾಟ್ಸ್ ವ್ಯೂ ಕಾಣಿಸುತ್ತೆ, ಕಂಪ್ಲೀಟ್ಲಿ ಶಿರಾಡಿ ಘಾಟ್ಸ್ ವ್ಯೂ ಕಾಣಿಸುತ್ತೆ ಇವರು. ಸಖತ್ ವ್ಯೂ ಮಾತ್ರ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ಆ ಮೊದಲ ಚುಂಬನ, ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ. ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ, ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತಿ, ನೀ ಅಮೃತಧಾರೆ ಇಹಕು ಪರಕು ಸಂಗಾತಿ.
ಯಾರು ಗುರು ಇದು? ಬಾಸ್ ಹುಷಾರು, ನಿಧಾನ ನಿಧಾನಕ್ಕೆ ಬನ್ನಿ. ಅದೇ ಸಿಮೆಂಟ್ ರೋಡ್ ಅಲ್ವಾ ಮಗ, ಮಳೆ ಬೇರೆ ಲೈಟಾಗಿ ಬಂದೈತೆ, ಬ್ರೇಕ್ ಹಾಕ್ತಾ ಹೋಗ್ಬಿಡ್ತಾ ಇದ್ದ, ಜಸ್ಟ್ ಮಿಸ್ಸು.
ಹಾ, ಗಾಡಿ ಅದೇ ಯಾವ್ದು ಗಾಡಿ ಬಂದಿತ್ತಲ್ಲ,
ಹಾ
ಯಾವ ಗಾಡಿ ಬಂದಿಲ್ಲ.
ಕಲ್ಲು ನೋಡು ಎಲ್ಲಿ ಬಿದ್ದೈತೆ. ಸ್ಟ್ರಾಂಗ್ ಮಾಡಿಲ್ಲ ಗೊತ್ತಾಯ್ತು ನಾನು, ಅದಕ್ಕೆ ಅಲ್ಲಿರುತ್ತೆ ಸ್ಟ್ರಾಂಗ್ ಇತ್ತು.